ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಪ್ರಚಲಿತ ಘಟನೆಗಳನ್ನ ಚರ್ಚೆಯನ್ನ ಮಾಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಜುಮೋವೀರ್ ಬಿನ್ನದಿನ್ ಯಾವ ರಾಜ್ಯದಲ್ಲಿ ಪ್ರದರ್ಶನ ಮಾಡಲಾಗುವಂತ ಸಾಂಪ್ರದಾಯಿಕ ನೃತ್ಯವಾಗಿದೆ? ಇದು ಆಸಾಮಿನ ಸಾಂಪ್ರದಾಯಿಕ ನೃತ್ಯವಾಗಿ ಕಂಡು ಬರ್ತದೆ. ಸೆಕೆಂಡ್ ಒನ್, ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಜಡೆಯ ಸ್ವಾಮಿ ಉತ್ಸವವನ್ನ ಆಚರಣೆಯನ್ನ ಮಾಡಲಾಯಿತು? ಅದು ತಮಿಳುನಾಡು. ಪ್ರಶ್ನೆ ಸಂಖ್ಯೆ ಮೂರು, ಮಾತೋ ನಾಗರಂಗ ಉತ್ಸವವನ್ನ ವಾರ್ಷಿಕವಾಗಿ ಯಾವ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿ ಆಚರಣೆಯನ್ನ ಮಾಡಲಾಗುತ್ತದೆ? ಅದಕ್ಕೆ ಉತ್ತರ ಲಡಾಖ್ ಅಂತೇಳಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ತಮಿಳು ಕವಿ ತಿರುವಳ್ಳರವರ ಪ್ರತಿಮೆಯನ್ನ ಯಾವ ದೇಶದಲ್ಲಿ ಅನಾವರಣಗೊಳಿಸಲಾಯಿತು? ಅದು ಫಿಲಿಪೈನ್ಸ್ ದೇಶ. ಪ್ರಶ್ನೆ ಸಂಖ್ಯೆ ಐದು, One Voice One Nation theme ಅಡಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಶಾನ್ಯ ಏಕತಾ ಉತ್ಸವವನ್ನ ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಅದು ದೆಹಲಿ. ಸಿಕ್ಸ್ತ್ ಒನ್, ಯಾವ ರಾಜ್ಯದಲ್ಲಿ ಅಟ್ಟುಕಲ್ ಪೊಂಗಲ್ ಹಬ್ಬವನ್ನ ಆಚರಣೆಯನ್ನ ಮಾಡಲಾಗ್ತದೆ? ಅದು ಕೇರಳ. ಪ್ರಶ್ನೆ ಸಂಖ್ಯೆ ಏಳು, ಇತ್ತೀಚೆಗೆ ಭಾರತ ಸರ್ಕಾರ ಭಾರತ್ ವಿಸ್ತಾರ್ ಎಂಬ ಆ್ಯಪ್ ಅನ್ನ ಬಿಡುಗಡೆ ಮಾಡಿದೆ. ಈ ವಿಸ್ತಾರ್ ಎಂಬ ಆ್ಯಪ್ ದೇಶದ ಕೃಷಿ ಕ್ಷೇತ್ರದ ವಿವಿಧ ಸೇವೆಗಳಿಗೆ ಸಹಾಯವನ್ನ ಮಾಡಲು ಇದು ದೇಶೀಯವಾಗಿ ರಚನೆ ಮಾಡಿರುವಂತಹ ಮೊಬೈಲ್ ಅಪ್ಲಿಕೇಶನ್ ಆಗಿದೆ. ಈ ಅಪ್ಲಿಕೇಶನ್ ನಾವು ಏನ್ ಮಾಡ್ಬೋದು, ಕೃಷಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನ ನಾವಿಲ್ಲಿ ನಿವಾರಣೆಯನ್ನ ಮಾಡಿಕೊಳ್ಬಹುದು. ಪ್ರಶ್ನೆ ಸಂಖ್ಯೆ ಎಂಟು, ಎಐ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತಾರು ಇದು ನವದೆಹಲಿಯಲ್ಲಿ ನಡೀತಾ ಇದೆ. ಇದರ ಒಂದು ಘೋಷವಾಕ್ಯ ಏನಂತಂದ್ರ ಸರ್ವಜನ ಹಿತಾಯ ಸರ್ವಜನ ಸುಖಾಯ ಎಂಬ ಧ್ಯೇಯವನ್ನ ಇಟ್ಟುಕೊಂಡು ದೆಹಲಿಯ ಭಾರತ್ ಮಂಟಪದಲ್ಲಿ ಈಗಾಗಲೇ ಆರಂಭ ಆಗಿದೆ. ಇದು ಫೆಬ್ರವರಿ ಇಪ್ಪತ್ತೊಂದಕ್ಕ ಕ್ಲೋಸ್ ಆಗ್ತದ, ಅಲ್ಲಿ ತನಕ ಇದು ಕಂಡು ಬರ್ತದ. ಈ ಒಂದು ಶೃಂಗಸಭೆ ಎಪ್ಪತ್ತು ಸಾವಿರ ಚದರ ಮೀಟರ್ ವಿಸ್ತೀರ್ಣದಲ್ಲಿ ವಸ್ತುಗಳನ್ನ ವಸ್ತು ಪ್ರದರ್ಶನವನ್ನ ಮಾಡಲಾಗ್ತಾ ಇದೆ. ಈ ಒಂದು ಶೃಂಗಸಭೆಯಲ್ಲಿ ಮೂವತ್ತು ದೇಶಗಳಿಂದ ಹತ್ತು ವಿಷಯ ಆಧಾರಿತ ಕ್ಷೇತ್ರಗಳಿಂದ ಮುನ್ನೂರಕ್ಕೂ ಹೆಚ್ಚು ಪ್ರದರ್ಶನಕಾರರು ಭಾಗಿಯಾಗುವಂತ ನಿರೀಕ್ಷೆ ಇದೆ.
ಅಷ್ಟೇ ಅಲ್ಲದೆ ಈ ಶೃಂಗಸಭೆಯ ಪ್ರಮುಖವಂತ ಮೂರು ಸೂತ್ರ ಏನಂತಂದ್ರ, ಒಂದು ಜನತೆ ಅಂತೇಳಿ, ಎರಡು ಭೂಗೋಳ, ಇನ್ನೊಂದು ಪ್ರಗತಿ ಎಂಬ ಸೂತ್ರವನ್ನ ಇಟ್ಕೊಂಡು ಈ ಒಂದು ಶೃಂಗಸಭೆಯನ್ನ ಮಾಡಲಾಗ್ತಾ ಇದೆ. ಮತ್ತು ಈ ಶೃಂಗಸಭೆ ಏಳು ಚಕ್ರಗಳ ವ್ಯೂಹವನ್ನ ಒಳಗೊಂಡಿದೆ. ಅವು ಯಾವಂತಂದ್ರ, ಒಂದು ಮಾನವ ಸಂಪನ್ಮೂಲ, ಇನ್ನೊಂದು ಸಾಮಾಜಿಕ ಬಲವರ್ಧನೆಗಾಗಿ ಒಳಗೊಳ್ಳುವಿಕೆ, ಆಮೇಲೆ ಸುರಕ್ಷತೆ ಮತ್ತು ವಿಶ್ವಾಸಾರ್ಹ ಎ ಐ ಅಂತೇಳಿ, ವಿಜ್ಞಾನ, ಸ್ಥಿರತೆ ಮತ್ತು ಆವಿಷ್ಕಾರ, ಎ ಐ ಸಂಪನ್ಮೂಲಗಳ ಪ್ರಜಾ ತಾಂತ್ರಿಕತೆ, ಏಳು ಆರ್ಥಿಕ ಪ್ರಗತಿ ಮತ್ತು ಸಾಮಾಜಿಕ ಒಳಿತು. ಇವು ಪ್ರಮುಖವಾಗಿ ಏಳು ಆಗಿವೆ. ನೆಕ್ಸ್ಟ್ ಒನ್, ವಿಶ್ವ ಇತಿಹಾಸದಲ್ಲಿ ಅತ್ಯಂತ ಕಡಿಮೆ ಅವಧಿಯ ಯುದ್ಧ ಯಾವುದು ಅಂತೇಳಿ. ಇದು ಇದು ನಡೆದಿದ್ದು ಹದಿನೆಂಟುನೂರ ತೊಂಬತ್ತಾರು ಆಗಸ್ಟ್ ಇಪ್ಪತ್ತೇಳರಂದು ನಡೆದ ಆಂಗ್ಲೋ ಜಂಜಿಬಾರ್ ಯುದ್ಧ. ಇದು ವಿಶ್ವದ ಅತಿ ಕಡಿಮೆ ಯುದ್ಧ ಆಗಿದೆ. ಹತ್ತು, ಯಾವ ರಾಜ್ಯವು ಭಾರತದ ಮೊದಲ ಸಮಗ್ರ ಗ್ರಾಫಿನ್ ನೀತಿಯನ್ನ ಅನುಮೋದನೆಯನ್ನ ಮಾಡಿದೆ? ಅದು ಕೇರಳ ರಾಜ್ಯ ಅನುಮೋದನೆಯನ್ನ ಮಾಡಿಕೊಟ್ಟಿದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಬಯೋ ಏಷ್ಯಾ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತಾರು ಇದು ಹೈದರಾಬಾದ್ನಲ್ಲಿ ನಡೀತಾ ಇದೆ. ಇದರ ಈ ವರ್ಷದ ಥೀಮ್ ಏನಂತಂದ್ರೆ Tech Bio Unsealed A I Automation and Life Sciences ನಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳು ಎಂಬ ಥೀಮ್ ಅನ್ನ ಇಟ್ಟುಕೊಂಡಿದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಲೆಪಿಡೋಕೋಕ್ಯಾಂಪ ಸಿಕ್ಕಿಮೆನ್ಸಿಸ್ ಅಂತೇಳಿ ಎಂಬ ಹೊಸ ಜಾತಿಯ ಮಣ್ಣಿನಲ್ಲಿ ವಾಸಿಸುವ ಆಂಥ್ರೋಪಾಡ್ ಅನ್ನ ವಿಜ್ಞಾನಿಗಳು ಎಲ್ಲಿ ಕಂಡು ಹಿಡಿದಿದ್ದಾರೆ ಅಂತಂದ್ರ ಅದು ಪೂರ್ವ ಹಿಮಾಲಯ, ಅದು ಸಿಕ್ಕಿಂನಲ್ಲಿ ಕಂಡು ಬರುವಂತದ್ದು, ಅಲ್ಲಿ ಕಂಡು ಹಿಡಿಯಲಾಗಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು, ನವದೆಹಲಿಯ ಏಮ್ಸ್ನಲ್ಲಿ ಆರೋಗ್ಯಕ್ಕಾಗಿ Indo French Indo French A I ಕೇಂದ್ರವನ್ನ ಉದ್ಘಾಟನೆಯನ್ನ ಮಾಡಲಾಗಿದೆ. ಹದಿನಾಲ್ಕು, ಜಪಾನಿನ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರಂತಂದ್ರ ಸನೆ ತಕೇಚಿ ಅಂತೇಳಿ. ಇವರು ಜಪಾನಿನ ಪ್ರಧಾನಿಯಾಗಿ ಅಧಿಕೃತವಾಗಿ ಮರು ನೇಮಕಗೊಂಡಿದ್ದಾರೆ. ಹೀಗಾಗಿ ಈ ಹೆಣ್ಮಗಳು ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಆಗಿದ್ರು. ಯಾವ ದೇಶಕ್ಕ? ಜಪಾನ್ ದೇಶಕ್ಕ.
ಪ್ರಶ್ನೆ ಸಂಖ್ಯೆ ಹದಿನೈದು, ಶಿವಾಜಿ ಜಯಂತಿಯನ್ನ ಪ್ರತಿ ವರ್ಷ ಫೆಬ್ರವರಿ ಹತ್ತೊಂಬತ್ತರಂದು ಆಚರಣೆಯನ್ನ ಮಾಡಲಾಗ್ತದೆ. ಈ ವರ್ಷ ಮಹಾರಾಷ್ಟ್ರದ ಸತಾರ್ನಲ್ಲಿ ಜೈ ಶಿವಾಜಿ ಜೈ ಭಾರತ್ ಎಂಬ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳುವುದರ ಮೂಲಕ ಈ ವರ್ಷ ಮಹಾರಾಷ್ಟ್ರದಲ್ಲಿ ಈ ಶಿವಾಜಿ ಜಯಂತಿಯನ್ನ ಮಾಡಲಾಗ್ತದೆ. ಆಮೇಲೆ ಈ ಶಿವಾಜಿ ಹುಟ್ಟಿದ ಯಾವಾಗ ಅಂತಂದ್ರೆ ಫೆಬ್ರವರಿ ಹತ್ತೊಂಬತ್ತು ಹದಿನಾರು ನೂರ ಮೂವತ್ತು. ಎಲ್ಲಿ ಅಂತಂದ್ರ ಶಿವನೇರಿ ಕೋಟೆಯಲ್ಲಿ. ತಂದೆ ತಾಯಿ ಹೆಸರಿದೆ, ಇದು ಭೋಸ್ಲೆ ಅಂತ ಆಗಬೇಕಿತ್ತು. ಆಮೇಲೆ ಈತನ ರಾಜಧಾನಿ ರಾಯ್ಗಢ. ಔರಂಗಜೇಬನು ಶಿವಾಜಿಗೆ ರಾಜ ಎಂಬ ಬಿರುದನ್ನ ಕೊಡುವಂತ ಕೆಲಸವನ್ನ ಮಾಡ್ತಾನೆ. ಇನ್ನು ಶಿವಾಜಿಯು ಹದಿನಾರು ನೂರ ಎಪ್ಪತ್ನಾಲ್ಕರಲ್ಲಿ ಪಟ್ಟಾಭಿಷೇಕ ಆಗ್ತದೆ. ಈತನ ಒಂದು ಪಟ್ಟಾಭಿಷೇಕವನ್ನ ನಡೆಸಿಕೊಟ್ಟಂತ ಗುರುಗಳು ಯಾರಂತಂದ್ರ ಕಾಶಿಯ ಗಂಗ ಭಟ್ಟರು ಅದನ್ನ ನೆರವೇರಿಸಿ ಕೊಡ್ತಾರೆ. ಆಮೇಲೆ ಶಿವಾಜಿಯ ಪಟ್ಟಾಭಿಷೇಕದಲ್ಲಿ ಭಾಗವಹಿಸಿದ ಇಂಗ್ಲಿಷರು ಯಾರಂತಂದ್ರ ಅಕ್ಸಾಯ್ ಚಿನ್ ಅಂತೇಳಿ. ಇನ್ನು ಶಿವಾಜಿಯ ಪಟ್ಟದ ರಾಣಿ ಯಾರಂತಂದ್ರ ಸೋಯರ ಬಾಯಿ ಅಂತೇಳಿ. ಈ ಸ ಛತ್ರಪತಿ ಶಿವಾಜಿಯ ಆಡಳಿತ ಭಾಷೆ ಅಂತಂದ್ರ ಮರಾಠಿ ಭಾಷೆ. ಶಿವ ಶಿವಾಜಿಯ ಪಟ್ಟಾಭಿಷೇಕ ಸಮಯದಲ್ಲಿ ಮಹಾರಾಜರು ಬಳಸಿದ ಬಿಳಿ ಕುದುರೆ ಹೆಸರು ಏನಂತಂದ್ರ ಕೃಷ್ಣ ಅಂತೇಳಿ. ಇನ್ನು ಛತ್ರಪತಿ ಶಿವಾಜಿ ಮಹಾರಾಜರ ಖಡ್ಗದ ಹೆಸರು ಏನಂತಂದ್ರ ಭವಾನಿ ತಳವಾರ್ ಅಂತೇಳಿ. ಅಷ್ಟೇ ಅಲ್ಲದೆ ಈ ಶಿವಾಜಿಯನ್ನ ನಾವು ಭಾರತೀಯ ನೌಕಾಪಡೆಯ ಪಿತಾಮಹ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಇಷ್ಟು ಅದ್ಭುತವಾದಂತ ದೇಶಕ್ಕೆ ನೀಡುವಂತ ಈ ಕೊಡುಗೆ ನೀಡಿರುವಂತ ಈ ಛತ್ರಪತಿ ಶಿವಾಜಿ ಆ ಭದ್ರಬುರಾಣಿಯನ್ನ ಹಾಕುವಂತ ಕೆಲಸವನ್ನ ಮಾಡ್ತಾನ, ಮರಾಠ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡುವಂತ ಕೆಲಸ ಮಾಡ್ತಾನ. ಈ ವ್ಯಕ್ತಿ ಹದಿನಾರು ನೂರ ಎಂಬತ್ತನೇ ಇಸ್ವಿ ಒಳಗ ಆ ಮರಣವನ್ನ ಒಪ್ಪುವುದರ ಮೂಲಕ ತಮ್ಮ ಜೀವನಕ್ಕೆ ನಾಂದಿಯನ್ನ ಹಾಕ್ತಾರೆ. ಇಷ್ಟು ಛತ್ರಪತಿ ಶಿವಾಜಿಗೆ ಸಂಬಂಧಪಟ್ಟಂತ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದಂತ ದೃಷ್ಟಿಯನ್ನು ಇಟ್ಕೊಂಡು ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ದೇನೆ. ಆಮೇಲೆ ಈ ಛತ್ರಪತಿಯ ಶಿವಾಜಿಯ ಆಸ್ಥಾನದೊಳಗ ಅಷ್ಟಪ್ರಧಾನ ಅಂತೇಳಿ ಎಂಟು ಜನ ಆಡಳಿತ ಮಂಡಳಿ ಇರ್ತದ. ಈ ಎಂಟು ಜನರ ಒಂದು ಲಿಸ್ಟ್ ಇಲ್ಲಿದೆ. ನೀವು ಈ ಲಿಸ್ಟ್ ಏನ್ ಮಾಡ್ರಿ, ಚೆನ್ನಾಗಿ ಅಧ್ಯಯನವನ್ನ ಮಾಡ್ಕೋಬೇಕು. ಪ್ರಶ್ನೆ ಸಂಖ್ಯೆ ಹದಿನಾರು, ಎರಡ್ ಸಾವಿರದ ಇಪ್ಪತ್ತಾರ ಆರನೆಯ ರಾಷ್ಟ್ರೀಯ ಬೆಳೆ ಪೋಷಣೆ ಶೃಂಗಸಭೆಯ ಸ್ಥಳ ಯಾವುದು ಅಂತಂದ್ರ ಅದು ಮುಂಬೈಯಲ್ಲಿ ನಡೀತಾ ಇದೆ. ಪ್ರಶ್ನೆ ಸಂಖ್ಯೆ ಹದಿನೇಳು, ಎ ಐ ಉದ್ಯೋಗ, ನಾವು ಕೃತಕ ಬುದ್ಧಿಮತ್ತೆ ಅಂತ ಏನ್ ಕರಿತೀವಲ್ಲ, ಆ ಎ ಐ ಉದ್ಯೋಗದಲ್ಲಿ ಅತಿ ಹೆಚ್ಚು ಉದ್ಯೋಗವನ್ನ ಪಡೆಯುವಲ್ಲಿ ಬೆಂಗಳೂರು ನಗರ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ. ಅಲ್ಲಿ ಅಲ್ಲಿ ಇಪ್ಪತ್ತೈದು ಪಾಯಿಂಟ್ ನಾಲ್ಕರಷ್ಟು ಉದ್ಯೋಗವನ್ನ ನೀಡುವುದರ ಮೂಲಕ ಬೆಂಗಳೂರು ಪ್ರಥಮ ಸ್ಥಾನ.
ಇನ್ನು ದೆಹಲಿ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟನ್ನು ಪಡೆಯುವುದರ ಮೂಲಕ ಎರಡನೇ ಸ್ಥಾನ, ಮುಂಬೈ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ, ಹೈದರಾಬಾದು ನಾಲ್ಕನೇ ಸ್ಥಾನ, ಪುಣೆ ಐದನೇ ಸ್ಥಾನ, ಚೆನ್ನೈ ಆರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಏನು ಎ I ನಲ್ಲಿ ಉದ್ಯೋಗವನ್ನ ಪಡೆಯುವಂತ ಒಂದು ನಗರ ಪಟ್ಟಿ ಆಗಿದೆ. ಇದಾದ್ಮೇಲೆ ಭಾರತದ ಚೀತಾಗಳ ಸಂಖ್ಯೆ ಮೂವತ್ತೆಂಟಕ್ಕೆ ಹೆಚ್ಚಳ ಆಗಿದೆ. ಯಾಕಂತಂದ್ರೆ ಮಧ್ಯಪ್ರದೇಶದ ಕುನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಗಾಮಿನಿ ಎಂಬ ಹೆಸರಿನ ಚೀತಾ ಇತ್ತೀಚೆಗೆ ಮೂರು ಮರಿಗಳಿಗೆ ಜನ್ಮವನ್ನ ನೀಡುವುದರ ಮೂಲಕ ಭಾರತದ ಚೀತಾಗಳ ಸಂಖ್ಯೆ ಎಷ್ಟಕ್ಕೆ ಹೆಚ್ಚಳವಾಗಿದೆ? ಮೂವತ್ತೆಂಟಕ್ಕೆ ಹೆಚ್ಚಳ ಆಗಿದೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ತೈದರ ರಾಜ್ಯಗಳ ಒಟ್ಟು ಆಂತರಿಕ ಉತ್ಪನ್ನ, ಅದಕ್ಕೆ ನಾವು ಜಿ ಎಸ್ ಡಿ ಪಿ ಅಂತ ಕರಿತೀವಿ. ಇವುಗಳ ಮೂಲಕ ಅತಿ ಹೆಚ್ಚು ಶ್ರೀಮಂತವನ್ನು ಹೊಂದಿರುವಂತಹ ರಾಜ್ಯ ಯಾವುದಂತಂದ್ರ ಅದು ಮಹಾರಾಷ್ಟ್ರ ರಾಜ್ಯ. ಅತಿ ಹೆಚ್ಚು ಜಿ ಜಿ ಎಸ್ ಡಿ ಪಿ ಅನ್ನು ಹೊಂದುವುದರ ಮೂಲಕ ಭಾರತದ ಶ್ರೀಮಂತ ರಾಜ್ಯ ಆಗಿದೆ. ಅದು ನಲವತ್ತೈದು ಪಾಯಿಂಟ್ ಮೂವತ್ತೊಂದು ಲಕ್ಷ ಕೋಟಿಯಷ್ಟು ಮೌಲ್ಯವನ್ನ ಹೊಂದಿದೆ. ಇನ್ನು ಎರಡನೇ ಸ್ಥಾನ ತಮಿಳುನಾಡು, ಅದು ಮೂವತ್ತೊಂದು ಪಾಯಿಂಟ್ ಒಂದು ಲಕ್ಷ ಕೋಟಿ ಹೊಂದಿದೆ. ಉತ್ತರ ಪ್ರದೇಶ ಮೂರನೇ ಸ್ಥಾನ, ಅದು ಇಪ್ಪತ್ತೊಂಬತ್ತು ಪಾಯಿಂಟ್ ಏಳು ಲಕ್ಷ ಕೋಟಿ ಹೊಂದಿದೆ. ಇನ್ನು ನಮ್ಮ ಕರ್ನಾಟಕ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಲಕ್ಷ ಎಂಟು ಲಕ್ಷ ಕೋಟಿ ಹೊಂದುವುದರ ಮೂಲಕ ನಾವು ನಾಲ್ಕನೇ ಸ್ಥಾನದೊಳಗ ಕರ್ನಾಟಕ ಇದೆ. Number one Maharashtra, number two Tamil Nadu, ಆಮೇಲೆ ಉತ್ತರ ಪ್ರದೇಶ ನಮ್ಮದು ನಾಲ್ಕನೇ ಸ್ಥಾನದಲ್ಲಿ ಕಂಡು ಬರ್ತದೆ. ಇನ್ನ ರಾಜ್ಯಗಳ ಪಟ್ಟಿಯಲ್ಲಿ ದೆಹಲಿ ಕೊನೆಯ ಸ್ಥಾನವನ್ನ ಪಡೆದುಕೊಂಡಿದೆ. ಅದು ಹನ್ನೆರಡು ಪಾಯಿಂಟ್ ಹದಿನೈದು ಲಕ್ಷ ಕೋಟಿಯನ್ನ ಪಡೆಯುವುದರ ಮೂಲಕ ಕೊನೆಯ ಸ್ಥಾನದಲ್ಲಿ ಕಂಡು ಬರ್ತದೆ. ಇನ್ನ ಚಿಕ್ಕ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಚಿಕ್ಕ ರಾಜ್ಯಗಳಲ್ಲಿ ಅರುಣಾಚಲ ಪ್ರದೇಶ ಕೊನೆಯ ಸ್ಥಾನವನ್ನ ಪಡೆದುಕೊಂಡಿದೆ. ಅದರ ನಂತರ ಸ್ಥಾನವನ್ನ ಪುದುಚೇರಿ, ಮೇಘಾಲಯ ಇವು ಸಣ್ಣ ಗಾತ್ರದ ರಾಜ್ಯಗಳು ಆಗಿವೆ. ಇಷ್ಟು ಮಾಹಿತಿಯನ್ನ ನೀವು ತಿಳ್ಕೊಳ್ಬೇಕು. ಆಮೇಲೆ ಇತ್ತೀಚೆಗೆ ದೇಶದ ಮೊದಲ ಹೆಲಿಕಾಪ್ಟರ್ ಜೋಡಣಾ ಘಟಕವನ್ನ ಅದು ಖಾಸಗಿಯ ಸಹಭಾಗಿತ್ವದಲ್ಲಿ ಕರ್ನಾಟಕದ ಕೋಲಾರ ಜಿಲ್ಲೆಯ ವೇವ್ ವೇಮ್ ಗಲ್ನಲ್ಲಿ ಸ್ಥಾಪನೆಯನ್ನ ಮಾಡಲಾಯಿತು. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇಲ್ಲಿದೆ. ನೀವು ಹೆಚ್ಚಾಗಿ ಇದನ್ನು ಗಮನಿಸಬೇಕು, H one twenty five helicopter ಅಂತೇಳಿ. ಇದು ಮೌಂಟ್ ಎವರೆಸ್ಟ್ ಅನ್ನ ಏರಿದ ಮೊದಲ ಖಾಸಗಿ ಹೆಲಿಕಾಪ್ಟರ್ ಆಗಿದೆ. ಅದು ಯಾವಾಗ ಅಂತಂದ್ರ ಮೇ ಹದಿನಾಲ್ಕು ಎರಡ್ ಸಾವಿರದ ಐದು. ಓಕೆನಾ? ಇದು ಗಿನ್ನಿಸ್ ದಾಖಲೆ ಆಗಿದೆ. ಇದು ಈ ಒಂದು ಘಟಕವನ್ನ ಫ್ರಾನ್ಸ್ ಮೂಲದ ಏರ್ ಬಸ್ ಮತ್ತು ಭಾರತದ ಟಾಟಾ ಅಡ್ವಾನ್ಸ್ ಸಿಸ್ಟಮ್ ಲಿಮಿಟೆಡ್ನ ಜೊತೆಗೂಡಿ ಅಭಿವೃದ್ಧಿಪಡಿಸಿರುವಂತಹ ದೇಶದ ಪ್ರಪ್ರಥಮ ಖಾಸಗಿ ವಲಯದ ಹೆಲಿಕಾಪ್ಟರ್ ಜೋಡಣಾ ಘಟಕವಾಗಿದ್ದು, ಇದು ಮುಂದಿನ ಇಪ್ಪತ್ತು ವರ್ಷಗಳಲ್ಲಿ ಎಚ್ ಒನ್ ಟ್ವೆಂಟಿ ಫೈವ್ ದರ್ಜೆಯ ಐದು ನೂರು ಹೆಲಿಕಾಪ್ಟರ್ ಅನ್ನ ಸಿದ್ಧ ಮಾಡುವಂತ ಒಂದು ಒಪ್ಪಂದವನ್ನ ಭಾರತ ಮತ್ತು ಫ್ರಾನ್ಸ್ ಮಾಡಿಕೊಂಡಿದೆ. ಹೀಗಾಗಿ ಎಕ್ಸಾಮಿನ ದೃಷ್ಟಿಯಿಂದ ಇದು ಬಹಳ ಮಹತ್ವವಾಗಿದ್ದು, ಇದನ್ನ ವಿದ್ಯಾರ್ಥಿಗಳು ನೋಟ್ ಮಾಡ್ಕೋಬೇಕು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಭಾರತದ ಮೊದಲ ಜೇನು ನೊಣ ಕಾರಿಡಾರ್ ಎಲ್ಲಿ ಸ್ಥಾಪನೆ ಆಗ್ತಾ ಇದೆ? ಅದು ಹರಿಯಾಣದ ಅಂಬಾಲಾ ಮತ್ತು ಕೋಪ್ಲಿಟಿ ಎಕ್ಸ್ ಸ್ಟೇಮ್ನಲ್ಲಿ ಪ್ರಾರಂಭವನ್ನ ಮಾಡಲಾಗ್ತಾ ಇದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಭಾರತೀಯ ಮಹಿಳಾ ಕ್ರೀಡಾಪಟು ಪ್ರಶಸ್ತಿಯನ್ನ ಪಡೆದುಕೊಂಡವರು ಯಾರಂತಂದ್ರ ಸ್ಮೃತಿ ಮಂದಾನ. ಮತ್ತು ಈ ವರ್ಷದ ವರ್ಷದ ಉದಯೋನ್ಮುಖ ಆಟಗಾರ್ತಿ ಪ್ರಶಸ್ತಿಯನ್ನ ಪಿಂಡೆ ಮಹಿಳಾ ಚೆಸ್ ವಿಶ್ವಕಪ್ ವಿಜೇತೆ ದಿವ್ಯಾ ದೇಶ್ಮುಖ್ ಅವರು ಪಡೆದುಕೊಂಡಿದ್ದಾರೆ. ಇದನ್ನು ಕೂಡ ಗಮನಿಸಬೇಕು. ಆಮೇಲೆ ಈ ವರ್ಷದಲ್ಲಿ ಜೀವಮಾನ ಸಾಧನೆಯನ್ನ ಪಡೆದುಕೊಂಡಂತ ಆಟಗಾರ್ತಿ ಯಾರಂತಂದ್ರ ಅದು ಒಲಿಂಪಿಕ್ಸ್ ಶೂಟಿಂಗ್ ನಲ್ಲಿ ಫೈನಲ್ ತಲುಪಿದ್ದ ಭಾರತದ ಮಹಿ ಮೊದಲ ಮಹಿಳಾ ಶೂಟರ್ ಆದ ಶೂಟರ್ ಆದಂತ ಅಂಜಲಿ ಭಾಗತ್ ಭಾಗವತ್ ಅವರು ಜೀವಮಾನ ಸಾಧನೆ ಗೌರವವನ್ನ ಪಡೆದುಕೊಂಡಿದ್ದಾರೆ. ಈ ಎಲ್ಲ ಪ್ರಶಸ್ತಿಗಳನ್ನ ಬಿಬಿಸಿ ಏನ್ ಮಾಡ್ತದ, ಈ ಒಂದು ಪ್ರಶಸ್ತಿಯನ್ನ ಕೊಡುವಂತ ಕೆಲಸವನ್ನ ಮಾಡಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಶಾಸಕರು ಸದನದಲ್ಲಿ ಸೆಲ್ಫಿ ವಿಡಿಯೋ ರೆಕಾರ್ಡ್ ಮಾಡಿ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡುವುದನ್ನ ನಿಷೇಧ ಮಾಡಿದ ರಾಜ್ಯ ಯಾವುದು ಅಂತಂದ್ರ ಅದು ಮೇಘಾಲಯ. ಇತ್ತೀಚೆಗೆ ನಿಷೇಧವನ್ನ ಮಾಡಿದೆ. ಪ್ರಶ್ನೆ ಸಂಖ್ಯೆ ಟ್ವೆಂಟಿ ಸಿಕ್ಸ್, ರಣಹದ್ದು ಅಭಯಾರಣ್ಯ ಎಲ್ಲಿ ಕಂಡು ಬರ್ತದ? ಇದು ರಾಮನಗರದಲ್ಲಿ ಕಂಡು ಬರುವಂತ ಆ ಅಭಯಾರಣ್ಯ ಆಗಿದೆ. ಇದನ್ನ ಎರಡ್ ಸಾವಿರದ ಹದಿನ ಹನ್ನೆರಡರಲ್ಲಿ ರಾಮದೇವರ ಬೆಟ್ಟದಲ್ಲಿ ಆ ವ್ಯಾಪ್ತಿಯ ಮುನ್ನೂರ ನಲವತ್ತಾರು ಪಾಯಿಂಟ್ ಹದಿನಾಲ್ಕು ಹೆಕ್ಟೇರ್ ಪ್ರದೇಶವನ್ನ ರಣಹದ್ದು ಅಭಯಾರಣ್ಯ ಅಂತೇಳಿ ಕರ್ನಾಟಕ ಸರ್ಕಾರ ಘೋಷಣೆಯನ್ನ ಮಾಡುವಂತ ಕೆಲಸವನ್ನ ಮಾಡಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಹದಿನೆಂಟು ಮತ್ತು ಹತ್ತೊಂಬತ್ತನೇ ದಿನಾಂಕಕ್ಕೆ ಸಂಬಂಧಪಟ್ಟಂತಹ ಪ್ರಚಲಿತ ಘಟನೆಗಳನ್ನ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.